ಎಲ್ಲರಿಗೂ Nisarga Creationsನ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ 5ನೇ ತರಗತಿ ಗದ್ಯ ಭಾಗ ಅಂದರೆ ಗದ್ಯ 1 ಭಾಗ ಬಂದು 2 ಅಂತ ಬುಕ್ಕಲ್ಲಿದೆ. ಆ ಭಾಗ 2ರಲ್ಲಿರುವಂಥ ಗದ್ಯ 1 ನನ್ನ ದೇಶ ನನ್ನ ಜನ ಅಂತ ಇದೆ. ಅದಕ್ಕೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕ್ವಶನ್ಸ್ ಇದಾವಲ್ವ, ಅದಕ್ಕೆ ನಾವು ಉತ್ತರಗಳನ್ನು ಬರೀತಾ ಹೋಗೋಣ. ಅದರಲ್ಲಿ ಫಸ್ಟ್ ಕ್ವಶನ್ನ, ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ ಅಂತ ಇದೆ. ಅದಕ್ಕೆ ಉತ್ತರ ಹೂ ಅಂತ ಹಾಕ್ಕೊಂಡು ಕ್ವಶನ್ನಲ್ಲಿರೋದನ್ನೇ ಬರೆಯೋಣ. ಭಾರತವನ್ನು, ನುಗೆ ನಾವತ್ತು. ಭಾರತವನ್ನು ಯಾವ ಯಾವ ಅನ್ನೋದು ಪ್ರಶ್ನಾರ್ಥಕ ಪದ, ಅದಕ್ಕೆ ನಾವು ಆನ್ಸರ್ಸ್ನ ಬರಿತೀವಿ. ಭರತಖಂಡ, ಭಾರತ, ಭರತ ಖ ಸೆಕೆಂಡ್ ಕಾಗೆ 1 0 ಖಂಡ, ಭರತಖಂಡ, ಭಾರತ, ಹಿಂದೂಸ್ತಾನ, ಹಾಗುಡಿಸು ಹಿ, ಹೀಗೊಂದು 0 ಹಿನ್, the ಬರೆದು ಕೊಂಬು ಕಿಳಿ, ಹಿಂದೂ ಸ್ಥಾನ, ಸಾಗೆ ಸಾ ದೀರ್ಘ ಕೊಡ್ತೀವಿ, ಅದಕ್ಕೆ ಥಾವತ್ತು, ಸ್ಥಾನ, ಹಿಂದೂಸ್ತಾನ, ಭರತಖಂಡ. ಆಲ್ರೆಡಿ ಭಾರತ ಅಂತ ಇದೆ, ಅದನ್ನು ಬರೆದಿದ್ದೀನಿ ನಾನು. ಭರತಖಂಡ, ಭಾರತ, ಹಿಂದೂಸ್ತಾನ ಮತ್ತು ಇಂಡಿಯಾ. ಈಗೊಂದು 0 ಇಂಡಿಯಾ, ಇಂಡಿಯಾ ಎಂದು ಕರೆಯುತ್ತೇವೆ ಬರೆಯೋಣ. ಕ ರಾಕಿತ್ವ ರೇ, ಯಾಕೊಂಬು ಯು, ತ ದೀರ್ಘ, ಅದಕ್ಕೆ ತಾವತ್ತು, ತ ರಾಕಿತ್ವ ರೇ, ಕರೆಯುತ್ತಾರೆ ಅಂತ ಮೊದಲನೇ ಕ್ವಶನ್ನಿಗೆ ಆನ್ಸರ್. ಎರಡನೇ ಕ್ವಶನ್ನು, ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವುವು ಅಂತ ಇದೆ. ಅದಕ್ಕೆ ಉತ್ತರ ಕ್ವಶನ್ನಲ್ಲಿರೋ ಕೆಲವೊಂದು ಪದಗಳನ್ನ ಹಾಗೆ ಬರೆಯೋಣ. ಭಾರತದಲ್ಲಿ ಹರಿಯುವ, ಹ ರ ಗುಡಿಸು ರಿ, ಯಾ ಕೊಂಬು ಯು ವ, ಹರಿಯುವ, ಪಾಗರ್ಧ ಚಂದ್ರ ಪ್ರ ಮು ಖ, ಪ್ರಮುಖ ನದಿಗಳು ಹಾಗೆ ಬರೆಯೋಣ. ನದಿಗಳು ಇಲ್ಲಿ ಯಾವುವು ಅನ್ನೋದು ಪ್ರಶ್ನಾರ್ಥಕ ಪದ. ಅದಕ್ಕೆ ನಮ್ಮ ಭಾರತದಲ್ಲಿರುವಂಥ ನದಿಗಳ ಹೆಸರನ್ನು ಬರೀಬೇಕು. ಅದರಲ್ಲಿ ಫಸ್ಟ್ ಒನ್ ಗಂಗಾ. ಗಂಗಾ, ಆಮೇಲೆ ಯಮುನಾ, ಯ ಮಗೆ ಕೊಂಬು ಕೊಡಿ ನ, ಯಮುನಾ. ಆಮೇಲೆ ಗಂಗಾ, ಯಮುನಾ, ಸಿಂಧು, ಸಾಗುಡಿಸು ಸಿ, ಸಿಗೊಂದು ಸೊನ್ನೆ, ಸಿನ್ the ಕೊಂಬು ಕಿಳಿ, ಸಿಂಧು. ಆಮೇಲೆ ಕಾವೇರಿ, ಕಾ ದೀರ್ಘ ಕಾ, ವಾಕೆ ಒಂದು ದೀರ್ಘ ವೇ, ರಾ ಗುಡಿಸು ರಿ, ಕಾವೇರಿ. ಕೃಷ್ಣ, ಕಾಗೆ ಒಟ್ರು ಸುಲಿ ಕೊಡೋಣ. ಕಾ ಕೊಟ್ಟರು ಸುಲಿ ಕೃ, ಶಾ ಬರೆದು ಅದಕ್ಕೆ ನಾವು ಕೃಷ್ಣ ಈ ನಾ ಕೊಡ್ತೀವಿ. ಕಾ ಕೊಟ್ಟರು ಸುಲಿ ಕೃ, ಶಾಗೆ ನಾವತ್ತು, ಕೃಷ್ಣ. ಗೋದಾವರಿ, ಗಾಯೇತ್ವಾ ಕೊಂಬು ಕಿಳಿ ದೀರ್ಘ ಮತ್ತು the ದೀರ್ಘ, the ವ ರಿ, ಗೋದಾವರಿ ಅಂತ ಬರೆಯೋಣ. ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣ, ಗೋದಾವರಿ. ಇನ್ನೂ ಬೇಕಾದಷ್ಟಿದೆ, ಪುಸ್ತಕದಲ್ಲಿ ಕೊಟ್ಟಿರುವಂಥಷ್ಟನ್ನು ಬರೆಯೋಣ. ಇದು ಎರಡನೇ ಕ್ವಶನ್ನ ಆನ್ಸರ್. ಮೂರನೇ ಕ್ವಶನ್ ಆನ್ಸರ್, ಭಾರತದಲ್ಲಿ ಅಂದರೆ ಇದು ಕ್ವಶನ್ ಬಂದು ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಯಾವುವು ಅಂತ. ಅದಕ್ಕೆ ಉತ್ತರ ಇದನ್ನು ಹಾಗೇ ಬರೆಯೋಣ. ಭಾರತದಲ್ಲಿ ಕಂಡುಬರುವ, ಕಾಗೊಂದು ಸೊನ್ನೆ ಕಂಡ ಬರೆದು ಕೊಂಬು, ಕಂಡು ಬ ರಾ ಕೊಂಬು ರು ವ, ಕಂಡು ಬರುವ ಪ್ರಮುಖ, ಅದನ್ನು ಹಂಗೆ ಬರೆಯೋಣ. ಪಾಗ ಅರ್ಧ ಚಂದ್ರ ಪ್ರ ಮಾ ಬರೆದು ಕೊಂಬು ಕೊಟ್ಟಿವಿ ಅಂದರೆ ಮು ಖ, ಪ್ರಮುಖ, ಕಾ ದೀರ್ಘ ಕ ಡ ಕೊಂಬು ಡು, ಕಾಡು, ಪಾ ದೀರ್ಘ ಅದಕ್ಕೆ ಅರ್ಧ ಚಂದ್ರ ಪ್ರ ನಾಗುಡಿಸು ನೀ, ಗ, ಳು. ಇಷ್ಟನ್ನು ನಾವು ಕ್ವಶನ್ ನೋಡಿಕೊಂಡೇ ಬರಿಬೋದು. ಪ್ರಶ್ನಾರ್ಥಕ ಪದನ ತೆಗೆದು ಮೇಯ್ನ್ ಆನ್ಸರ್ನ ಬರೀಬೇಕು, ಅಷ್ಟೇ ಕೆಲಸ. ಯಾವ್ಯಾವ್ದು ಬರುತ್ತೆ ಪ್ರಾಣಿಗಳು ಭಾರತದಲ್ಲಿ ಇರುವಂಥದ್ದು? ಸಿಂಹ, ಸಾಗುಡಿಸು ಸಿ, ಸಿಗೊಂದು ಸೊನ್ನೆ ಸಿಂಹ, ಸಿಂಹ, ಹುಲಿ. ಹಾಗೆ ಕೊಂಬು ಕೊಟ್ಟು ಲಾಗುಡಿಸು ಲಿ, ಸಿಂಹ, ಹುಲಿ. ಆ ನಾಕೆತ್ವನೆ ಆನೆ. ಆಮೇಲೆ ಜಿಂಕೆ, ಜಾಗುಡಿಸು ಜಿ, ಜಿಗನ್ ಸೊನ್ನೆ ಜಿಂಗ್, ಕಾಕೆತ್ವ ಕೆ, ಜಿಂಕೆ. ಆಮೇಲೆ ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಬರ್ಕೊಳ್ಳೋಣ. ಚಾಗುಡಿಸು ಚಿ, ರಾ, ತಾಕೇತ್ವ ತೆ, ಚಿರತೆಗಳು ಅಂತ ಹಾಕೋಣ. ಇದು ಚಿ. ಯಾ. ನಾಲ್ಕನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆ ಯಾವುದು, ಅದನ್ನು ರಚಿಸಿದ ಕವಿ ಯಾರು ಅಂತ ಇದೆ. ಕ್ವಶನ್ ಮಾರ್ಕ್ ಬರ್ಕೊಳ್ಳೋಣ. ಅದಕ್ಕೆ ಉತ್ತರ, ನಮ್ಮ ಪ್ರಶ್ನೆಯಲ್ಲಿರುವಂಥ ಕೆಲವೊಂದು ಪದಗಳೇ ಉತ್ತರವಾಗಿ ಬರುತ್ತೆ. ಯಾವ್ಯಾವುದು ಅಂದರೆ, ನಮ್ಮ ರಾಷ್ಟ್ರ, ಶಾ ಬರೆದು ಅದಕ್ಕೆ ಟಾವತ್ತು ಕೊಟ್ಟು ಅರ್ಧಚಂದ್ರ, ರಾ ಇದ ಶಾ ಇರೋದು ಇಶ್ ಆಗುತ್ತೆ, ಇದು ಟ್ರ. ರಾಷ್ಟ್ರ ಗಗುಡಿಸುಂದೀರ್ಘ ಗೀ ತಾಕೇತ್ವ ತೆ, ನಮ್ಮ ರಾಷ್ಟ್ರಗೀತೆ ಯಾವುದು ಅನ್ನೋದು ಪ್ರಶ್ನಾರ್ಥಕ ಪದ. ಅದಕ್ಕೆ ಆನ್ಸರ್ ಅಂದರೆ ಉತ್ತರ ಜನ ಗಣ ಮನ, ಜನಗಣ ಮನ ಅಂತ ಬರೀರಿ. ಮತ್ತು ಅದನ್ನು ರಚಿಸಿದ ಕವಿ ಕ್ವಶನ್ನಲ್ಲೇ ಇದೆ, ನೋಡ್ಕೊಂಡು ಬರೆಯೋಣ. ಅದನ್ನು ರಚಿಸಿದ ರಾಚಿ ಸಾಗುಡಿಸು ಸಿ the, ರಚಿಸಿದ ಕವಿ ಕ ವಾಗುಡಿಸು ವಿ, ಕವಿ ಯಾರು ಅನ್ನೋದು ಪ್ರಶ್ನಾರ್ಥಕ ಪದ. ಅದಕ್ಕೆ ನಾವು ಉತ್ತರ ಬರೀಬೇಕು. ರಾ ವಾಗುಡಿಸು ದೀರ್ಘ ವಿ, ರವಿ 0 ರವಿ, ದಾಗೆ ಅರ್ಧಚಂದ್ರ, ರವೀಂದ್ರ ನಾಥ, ನಾ ದೀರ್ಘ ಥ ಅಂದರೆ ನಾಲ್ಕನೇ ಥ, ರವೀಂದ್ರನಾಥ ಟ ದೀರ್ಘ ಟ ಗ ಏತ್ವ ಕೊಂಬಕಿಲಿ ದೀರ್ಘ ಘೋ ಎರ್ ಅಂದರೆ ರಾ ಥರ ಬಂದು ತಲಕಟ್ಟು ಕೊಡೋಕೆ ಬದಲು ಕೆಳಗಡೆ ಹೋಗಿ ಈ ಥರ ಫಿನಿಶ್ ಮಾಡಬೇಕು. ಅದನ್ನು ಎರ್ ಅಂತ ಹೇಳ್ತೀವಿ. ರವೀಂದ್ರನಾಥ ಟಾಗೋರ್ ಅಂತ. ನಮ್ಮ ರಾಷ್ಟ್ರಗೀತೆ ಜನಗಣಮನ, ಅದನ್ನು ರಚಿಸಿದ ಕವಿ ರವೀಂದ್ರನಾಥ ಟಾಗೋರ್ ಅಂತ ಬರೀಬೇಕಾಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಯಾರು ಅಂತ ಇದೆ. ಅದಕ್ಕೆ ಉತ್ತರ ಹಾಗೆ ಬರೆಯೋಣ. ಪ್ರಶ್ನೆಯಲ್ಲಿರುವಂಥ ಕೆಲವೊಂದು ಪದಗಳು. ವಂದೇ ಮಾತರಂ, ಮಾ ದೀರ್ಘ ಮಾ, ತ ರ 1 0, ವಂದೇ ಮಾತರಂ ಗೀತೆಯನ್ನು, ಗಾಗುಡಿಸು ದೀರ್ಘ ಗೀ, ತಾಕೇತ್ವ ತೇ ಯ ನು, ನಾ ಕೊಂಬು ಹಾಕಿ ಒತ್ತು. ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಹಾಗೆ ಬರ್ಕೊಳ್ಳೋಣ. ರ ಚಾಗುಡಿಸು ಚಿ, ಚಾಗುಡಿಸು ಸಿ, the ವ ರು, ರಚಿಸಿದವರು ಇಲ್ಲಿ ಯಾರು ಅನ್ನೋದು ಪ್ರಶ್ನಾರ್ಥಕ ಪದ. ಅದಕ್ಕೆ ಆನ್ಸರು ಡಬಲ್ ಕೋಟ್ಸಲ್ಲಿ ಬರಿತೀನಿ. ಬ 1 0 ಬಂಗ್, ಕಾಗುಡಿಸು ಕಿ ಮ ಬಂಕಿಮ, ಚಂದ್ರ ಚ, ಚಾಗಣ್ 0 ಚಂದ್, ದಾಗೆ ಅರ್ಧಚಂದ್ರ, ಬಂಕಿಮಚಂದ್ರ ಚಟರ್ಜಿ, ಚ ಟ ಜಿ ಹಾಕ್ಬಿಟ್ಟು ಅರ್ಕ ಹೊತ್ತು ಇಲ್ಲ ಹಾಕಬೇಕು. ಓದಬೇಕಾದ್ರೆ ಚ ಟ ಎರ್ ಜಿ ಚಟರ್ಜಿ ಅಂತ ಓದಬೇಕು. ಬಂಕಿಮ ಚಂದ್ರ ಚಟರ್ಜಿ ಅಂತ ಬರೀಬೇಕು. ಇದಿಷ್ಟು ಈ ಚಾಪ್ಟರ್ನ ಕ್ವಶನ್ ಆನ್ಸರ್ಸ್. ಇದನ್ನು ಚೆನ್ನಾಗಿ ಓದಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆನ್ಸರಾಗಿ ಬರುವಂಥ ಪದಗಳನ್ನು ತುಂಬ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿಯಲ್ಲಿ ನಾವು ಒಳ್ಳೆ ಮಾರ್ಕ್ಸನ್ನು ಸ್ಕೋರ್ ಮಾಡ್ಬೋದು.